ನಾಡಿನ ಇತಿಹಾಸದಲ್ಲಿ ಹನ್ನೆರಡನೆಯ ಶತಮಾನ ನಮಗೆ ಬಹಳ ಅದ್ಭುತವಾಗಿರತಕ್ಕಂತಹ ಒಂದು ಬದುಕನ್ನ ಒಂದು ಭವಿಷ್ಯವನ್ನ ಒಂದು ಬೆಳಕನ್ನು ಕೊಟ್ಟುವಂಥ ಶತಮಾನ ಈ ಪ್ರಪಂಚದಲ್ಲಿ ಕೆಲವೊಂದಿಷ್ಟು ಸಮಸ್ಯೆಗಳಿಗೆ ಉತ್ತರನೇ ಇಲ್ಲ ಅಂತ ತಿಳ್ಕೊಂಡು ಹೇಳುವಂತಹ ಒಂದು ಕಾಲ ಈ ಪ್ರಪಂಚದಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ಎಂದೆಂದೂ ಉತ್ತರವೇ ಸಿಗುವುದಿಲ್ಲ ಅಂತ ತಿಳ್ಕೊಂಡು ಹೇಳುವಂತ ಒಂದು ಕಾಲದಲ್ಲಿ ಪ್ರತಿಯೊಂದು ಸಮಸ್ಯೆಗಳಿಗೂ ಉತ್ತರವಿದೆ ಅದನ್ನು ಕಂಡುಕೊಳ್ತಕ್ಕಂಥ ಅರಿವಿನ ಹೃದಯ ಯಾರಲ್ಲಿ ಜಾಗೃತಿ ಇದೆ ಅವರ ಸಮಸ್ಯೆಗಳನ್ನು ಮೀರಿ ಅವರು ಪ್ರಯತ್ನದಿಂದ ಮಾನವತ್ವದ ಉತ್ತುಂಗಕ್ಕೇರಿ ಈ ಜಗತ್ತಿಗೆ ಒಂದು ಬೆಳಕನ್ನು ಕೊಟ್ಟು ಹೋಗುತ್ತಾರೆ ಅನ್ನೋದಕ್ಕೆ ಹನ್ನೆರಡನೇ ಶತಮಾನದ ಶರಣರು ನಮಗೆ ಒಂದು ದೊಡ್ಡ ಜ್ವಲಂತ ಸಾಕ್ಷಿಯಾಗಿ ನಮ್ಮ ಮಧ್ಯದಲ್ಲಿ ನೀಡುತ್ತಾರೆ ಬಹುಶಃ ಸಿದ್ದಯ್ಯ ಪುರಾಣಿಕರು ಒಂದು ಮಾತು ಬರೀತಾರೆ ಬಹಳ ಅದ್ಭುತವಾದ ಮಾತು ಹನ್ನೆರಡನೆಯ ಶತಮಾನದಲ್ಲಿ ಬಸವಾದಿ ಪ್ರಮತರು ಬಾರದೆ ಹೋಗಿದ್ದಾರೆ ಬಹಳ ಅದ್ಭುತವಾದ ಮಾತು ಅವರು ಈ ನೆಲದಲ್ಲಿ ಬದುಕಿ ಬಾಳಿ ಸಂಸ್ಕೃತಿ ಸಾಹಿತ್ಯ ಧರ್ಮ ಸಾಂಘಿಕ ಜೀವನ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿದು ಅದನ್ನು ಆಚರಣೆಯಲ್ಲಿ ತಂದು ಅದನ್ನು ಈ ನಾಡಿಗೆ ಕೊಟ್ಟು ಹೋಗದೇ ಇದ್ದರೆ ಇವತ್ತು ನಾವು ಯಾರೋ ಇಷ್ಟೊಂದು ಉನ್ನತ ಸ್ಥಿತಿಯಲ್ಲಿ ಇರ್ತಿದ್ದಿಲ್ಲ ನಮಗೇನಾದರೂ ನಡೆಯಲಿಕ್ಕೆ ನುಡಿಯಲಿಕ್ಕೆ ಉಣಲಿಕ್ಕೆ ಉಡಲಿಕ್ಕೆ ಬದುಕಲಿಕ್ಕೆ ಬಾಳಲಿಕ್ಕೆ ಬಂದದ್ದೇನಾದರೂ ಇದ್ರೆ ಅದು ಹನ್ನೆರಡನೇ ಶತಮಾನದ ಶರಣರು ಕೊಟ್ಟ ಶರದು ಅನ್ನುವಂಥ ಮಾತನ್ನ ಶ್ರದ್ಧಯ್ಯ ಪುರಾಣಿಕರು ಬರೀತಾರೆ ಬಹಳ ಅದ್ಭುತವಾದ ಮಾತನ್ನು ತಿಳ್ಕೊಳ್ಬೇಕು ಬಹುಶಃ ಈ ನಾಡಿನಲ್ಲಿ ಬಸವಾಜಿ ಪ್ರಮುಖರು ಬಾರದೆ ಹೋಗಿದ್ದರೆ ಇವತ್ತೇನು ಈ ನಾಡಿನಲ್ಲಿ ಚಿಂತನೆಗಳು ನಡೆದಾವಲ್ಲ ಆ ಚಿಂತನೆಗಳು ಇರ್ತಿದ್ದಿಲ್ಲಂತ ಮನುಷ್ಯತ್ವಕ್ಕೆ ಕಿಮ್ಮತ್ತೆ ಇರ್ತಿದ್ದಿಲ್ಲಂತ ಮಾನವೀಯ ಮೌಲ್ಯಗಳಿಗೆ ಇರ್ತಿದ್ದಿಲ್ಲ ಇರ್ತಿದ್ದಿಲ್ಲಂತ ಈ ಜಗತ್ತಿನ ಮೂಲ ಉದ್ದೇಶ ಯಾಕೆ ಯಾಕೆ ಈ ಪ್ರಪಂಚ ಆಯಿತು ಯಾವ ಉದ್ದೇಶಕ್ಕೆ ಈ ಪ್ರಪಂಚ ಸೃಷ್ಟಿ ಆಯಿತು ಎದರ ಸಲುವಾಗಿ ಇಲ್ಲಿ ಸೂರ್ಯಚಂದ್ರರು ಬಂದರು ಎದರ ಸಲುವಾಗಿ ಇಲ್ಲಿ ಗಾಳಿ ಬೇಸಾಕತೈತಿ ಎದರ ಇಲ್ಲಿ ಮಾನವ ಜೀವಿಗಳು ಉತ್ಪತ್ತಿ ಆಗೈತಿ ಎದರ ಇಲ್ಲಿ ಜೀವರಾಶಿಗಳ ಉತ್ಪತ್ತಿ ಆಗ್ಯಾವ ಯಾಕೆ ಈ ಭೂಮಿಗೆ ಎಷ್ಟು ಮಹತ್ವ ಬಂತು ಈ ಭೂಮಿಯೊಳಗ ಮನುಷ್ಯನಿಗೆ ಇಷ್ಟು ಮಹತ್ವ ಬಂತು ಇದು ಎಲ್ಲದರ ಬಗ್ಗೆ ಶರಣರು ಬಹಳ ಕೋಲಂಕುಶವಾಗಿ ಕುಂತು ಬಹಳ ಚಿಂತೆ ಮಾಡಿ ವಿಚಾರ ಮಾಡಿ ತಮ್ಮ ತನು ಮನಭಾವವನ್ನು ಪ್ರಯೋಗ ಶಾಲೆಯನ್ನಾಗಿ ಮಾಡಿಕೊಂಡು ಆ ತನು ಮನಭಾವದ ಪ್ರಯೋಗ ಶಾಲೆಯಲ್ಲಿ ಶರಣರು ಪ್ರತಿ ದಿವಸ ತಮ್ಮ ಶಾಂಗಿಕ ಜೀವನದೊಂದಿಗೆ ತಮ್ಮ ನಿತ್ಯದ ಬದುಕಿನೊಂದಿಗೆ ತಮ್ಮ ಉಪಜೀವನದೊಂದಿಗೆ ಮನುಷ್ಯ ಹುಟ್ಟಿ ಬಂದದ್ದು ಬರೀ ಉಪಜೀವನಕ್ಕಲ್ಲ ಉಪಜೀವನವನ್ನು ಮೀರಿದಂತ ಒಂದು ಮಹಾಜೀವನ ಅನ್ನುವಂಥದ್ದು ಇದೆ ಆ ಮಹಾಜೀವನ ಏನು ಯಾವ ಉದ್ದೇಶಕ್ಕಾಗಿ ಮನುಷ್ಯ ಭೂಮಿಗೆ ಬಂದ ಯಾವ ಉದ್ದೇಶಕ್ಕಾಗಿ ಇಲ್ಲಿ ಮನುಷ್ಯನಿಗೆ ವಿಶೇಷತೆ ಬರುತ್ತದೆ ಮನುಷ್ಯ ಯಾಕೆ ಇದನ್ನೆಲ್ಲವನ್ನು ಮೀರಿ ಹೋಗಲಿಕ್ಕೆ ಸಾಧ್ಯ ಇದೆಯಾ ಈ ಕಾಣತಕ್ಕಂಥ ಪ್ರತಿಯೊಂದು ಪ್ರಪಂಚದ ವಿದ್ಯಮಾನಗಳನ್ನ ಸೂಕ್ಷ್ಮವಾಗಿ ಗಮನದಲ್ಲಿಟ್ಟುಕೊಂಡಂತ ಶರಣರು ಇದನ್ನು ಮೀರಿ ಹೋಗುವಂಥ ಒಂದು ಪ್ರಯತ್ನವನ್ನು ಮಾಡಿದರು ಜನನ ಮರಣ ಒಂದು ಕಡೆ ಇದು ಸಹಜ ಲೋಕದಲ್ಲಿ ಹುಟ್ಟಿ ಬಂದರೆ ಇದು ಸಹಜ ಎಲ್ಲ ಧರ್ಮದವರಿಗೂ ಸಾಮಾನ್ಯ ಸರ್ವೇ ಸಾಮಾನ್ಯ ಒಂದು ಕಡೆ ಜನನ ಒಂದು ಕಡೆ ಮರಣ ಈ ಜನನ ಮರಣದ ನಡುವಿನ ಬದುಕು ಕೆಲವರು ಹೇಳ್ತಾರೆ ನಾವು ಹಂಗಿದ್ವಿ ಅದಕ್ಕೆ ಹಿಂಗಾಗಿ ಬಂದ್ವಿ ಇದನ್ನು ಅವರು ಕುಂತು ವಿಚಾರ ಮಾಡಿದ್ರು ಹಂಗಿದ್ವಿ ಹಿಂಗಾಗಿ ಬಂದ್ವಿ ಹಂಗಾರ ಹಾಂಗೈತಿವಿ ಅಂತ ಅನ್ನೋದಕ್ಕೆ ಉದಾಹರಣೆ ಏನು ಹಂಗಿದ್ವಿ ಅನ್ನೋದಕ್ಕೆ ಸಾಕ್ಷಿ ಏನೈತಿ ಅಂತ ಕುಂತು ವಿಚಾರ ಮಾಡಿದ್ರು ಪ್ರತಿಯೊಂದಕ್ಕೂ ಪ್ರತಿಯೊಂದು ಬಸವಣ್ಣ ಬರೋಕ್ಕಿಂತ ಪೂರ್ವದಲ್ಲಿ ಎಲ್ಲದಕ್ಕೂ ಕರ್ಮ ಸಿದ್ಧಾಂತದ ಕೊಟೇಶನ್ ನೀ ಯಾಕೆ ಹಿಂಗು ನೀ ಯಾಕೆ ಹಿಂಗಾಗಿ ಹೊಟ್ಟೆ ಅಂದರೆ ಹಿಂದೆ ಪಾಪ ಮಾಡಿದೆ ಅದಕ್ಕೆ ಹಿಂಗಾಗಿ ಹುಟ್ಟಿದೆ ನೀ ಹಿಂದೆ ಪಾಪ ಮಾಡಿದೆ ಅದಕ್ಕೆ ಹಿಂಗಾಗಿ ಹುಟ್ಟಿದೆ ನಿನಗೆ ಯಾಕೆ ಇಂಥದ್ದು ಬಂದೈತಿ ಅಂದ್ರೆ ನೀ ಹಿಂದೆ ಮಾಡಿದಿ ಅದಕ್ಕೆ ನೀನು ಹಿಂದೆ ಇಂತಾದ್ ಬಂದೈತಿ ಪ್ರತಿಯೊಂದಕ್ಕೂ ಎಲ್ಲದಕ್ಕೂ ಹಿಂದೆ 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 ಅಂದ್ರು ಹಿಂದೆ ನೋಡಿದ್ರೆ ಏನು ಕಾಣದಂಗೈತಿ ಮುಂದೆ ನೋಡಿದ್ರೆ ಏನು ಗೊತ್ತಾಗದಂಗೈತಿ ಕುಂತ ವಿಚಾರ ಮಾಡ್ತಾರ ಮ್ಯಾಗ ಮುಗಿಲೈತಿ ಕೆಳಗ ಭೂಮಿ ಐತಿ ಬಂದವರು ಎಲ್ಲಿಂದ ಬಂದ್ರು ಅನ್ನೋದು ಇವತ್ತಿಗೂ ಪಕ್ಕಾ ಗೊತ್ತಿಲ್ಲ ಹೋದವ್ರು ಎಲ್ಲಿ ಹೋದ್ರ ಅನ್ನೋದು ಪಕ್ಕ ಗೊತ್ತಿಲ್ಲ ಸುಮನ ಹೇಳ್ತಾವ್ ಸಿದ್ಧಾಂತಗಳು ಶಾಸ್ತ್ರಗಳು ಬಂದಿದ್ರಿಪ್ಪ ಇದ್ರಿಪ್ಪ ಹೋದ್ರು ಎಲ್ಲಿ ಹೋದ್ರು ಮ್ಯಾಲೆ ಹೋದ್ರು ಮ್ಯಾಲ ಹಾ ಮ್ಯಾಲಿಂದನ ಬಂದಿದ್ರು ಅನ್ನೋದಕ್ಕೂ ಉದಾಹರಣೆ ಏನೈತಿ ಒಬ್ಬ ಶರಣ ಕೇಳ್ತಾನೆ ಬಹಳ ಅದ್ಭುತವಾದ ಮಾತು ಕೇಳ್ತಾನೆ ಹುಟ್ಟಬೇಡ ಎಂಬುವವರು ಹುಟ್ಟಬೇಡ ನೋಡ್ರಿ ಎಷ್ಟು ಚಂದ ಸಾಯುವವರನ್ನು ನಾನು ಸಾಯಬೇಡ ಬದುಕುವವರನ್ನ ನಾನು ಬದುಕಬೇಡ ಎಂದೇನೆ ಹುಟ್ಟು ಸಾವುಗಳ ನಡುವಿನ ಬದುಕಿನ ನರಿಯದೆ ನಡೆಯದೆ ಸತ್ತವರೆಲ್ಲ ಶರಣರಪ್ಪರೇನು ಅಂತ ಮಾತು ಹೇಳ್ತಾನೆ ಅದ್ಭುತವಾದ ಮಾತು ನೆನಪಿಟ್ಟುಕೋಬೇಕು ಹುಟ್ಟವರನ್ನ ಅಂದಿಲ್ಲ ಸಾಯವ್ರನ್ನ ಅಂತ ಅನ್ನೋಕ್ಕೂ ಹೋಗೋದಿಲ್ಲ ಅದು ನನ್ನ ಕೈಯಿಂದಲ್ಲ ಇನ್ನು ಬದುಕವ್ರನ್ನ ಬದುಕಬೇಡಂತೂ ಅಂದಿಲ್ಲ ಲೋಕದಲ್ಲಿ ಹುಟ್ಟಿದಂತ ಪ್ರತಿಯೊಂದು ಜೀವಿಗಳಿಗೆ ಬದುಕನ್ನ ಕೊಟ್ಟಿರ್ತಕ್ಕಂಥದ್ದು ಈ ಪ್ರಕೃತಿ ಬದುಕು ಕೊಟ್ಟದ್ದು ಈ ಬಾಳೆ ಅಂತ ಬದುಕು ಕೊಟ್ಟದ ಪ್ರತಿಯೊಂದು ಪ್ರಪಂಚದಲ್ಲಿ ಕಾಣುವಂತ ವಸ್ತುಗಳನ್ನ ಸೃಷ್ಟಿ ಮಾಡಿರುವಂಥದ್ದು ಪ್ರಕೃತಿ ಆ ಪ್ರಕೃತಿ ಒಳಗೆ ಮೈದೋರಿರತಕ್ಕಂಥ ಪ್ರತಿಯೊಂದು ವಸ್ತುಗಳು ಯಾರ ಅಧೀನವೂ ಅಲ್ಲವೋ ಇವತ್ತು ನನ್ನ ಅಂತ್ಯಕ್ಕಿರ್ತಾವ ನಾಳೆ ನಿಮ್ಮ ಅಂತ್ಯಕ್ಕೂ ಬರ್ತಾವ ಈ ಮಾಯಕ್ಕೆ ನಾನು ಮಾತಾಡ್ತೀನಿ ಮತ್ತು ಮುಂದುವರಿಸಿ ಬಂದವರು ಮತ್ತೊಬ್ರು ಮಾತಾಡ್ತಾರೆ ಕುಂತಂತ ಜಾಗದಾಗ ನಾನು ಬಂದು ಕುಂತೇನೆ ಇದಕ್ಕಿಂತ ಹಿಂದೆ ಬಹಳ ಮಂದಿ ಬಂದು ಕುಂತು ಹೋಗ್ಯಾರ ಇನ್ನು ಮುಂದೂ ಕುಂದ್ರವರು ಬರ್ತಾರೆ ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ಬದಲಾವಣೆ ಹೊಂತಕ್ಕಂಥ ಈ ಜಗತ್ತಿನಲ್ಲಿ ಬದಲಾಗದೇ ಇರತಕ್ಕಂಥ ಒಂದು ಸತ್ಯ ಇದೆ ಅನ್ನುವಂಥದ್ದನ್ನು ಮೊದಲು ಕಂಡುಕೊಂಡ್ರು ಶರಣ ಬದಲಾಗ್ತಕ್ಕಂಥ ಈ ಪ್ರಪಂಚದಲ್ಲಿ ಬದಲಾಗದೇ ಇರತಕ್ಕಂಥ ಸತ್ಯ ಒಂದಿದೆ ಹಾಗಾದ್ರೆ ಸತ್ಯ ಇದೆ ಅಂದ ಬಳಿಕ ಅದು ಸತ್ಯ ಅನ್ನೋದನ್ನು ಒಂದು ಕಡೆ ಇಟ್ಟು ಚಿಂತನೆ ಮಾಡ್ತಾರೆ ಇದು ನಮ್ಮ ನಿಮ್ಮ ಗಮನದಲ್ಲಿರಲಿ ಹಾಗಾದರೆ ಈ ಪ್ರಪಂಚ ಸೃಷ್ಟಿ ಆದಾಗಿನಿಂದಲೂ ಕೂಡ ಮನುಷ್ಯನ ಜೀವನದಲ್ಲಿ ಗೊಂದಲಗಳು ಇವತ್ತೂ ನಿನ್ನೆಯೂ ಮನ್ಯೂ ಅಲ್ಲ ಸುಮ್ಮನೆ ಒಂದು ವಿಜ್ಞಾನಿ ಒಂದು ಸಂಶೋಧನೆ ಮಾಡುತ್ತಾನೆ ಬಸವಣ್ಣವರು ಬಂದು ಆದ ಮೇಲೆ ಸಮಸ್ಯೆಗಳು ಕಡಿಮೆ ಆಗಬೇಕಾಗಿತ್ತು ಬುದ್ಧ ಬಂದು ಆದ ಮೇಲೆ ಸಮಸ್ಯೆಗಳು ಕಡಿಮೆ ಆಗಬೇಕಾಗಿತ್ತು ಶಂಕರ ಮಧ್ವಾ ರಮಾನುಜರು ಬಂದು ಹಾದ ಮೇಲೆ ಸಮಸ್ಯೆಗಳು ಕಡಿಮೆ ಆಗಬೇಕಾಗಿತ್ತು ಬಹುಶಃ ಕೃತಾಯುಗದಲ್ಲಿ ಸಮಸ್ಯೆಗಳು ಇದ್ದಿದ್ದಿಲ್ಲ ಅಂತಾರೆ ಆದ್ರೆ ಅವಾಗ ಇದ್ದಟ್ಟು ಸಮಸ್ಯೆ ಈಗ ಅದಕ್ಕಿಂತ ಇದಕ್ಕಿಂತ ಹೆಚ್ಚಿದ್ದು ಅಂತ ಮತ್ತೊಬ್ಬರು ಹೇಳ್ತಾರೆ ಇನ್ನು ತ್ರೈತಾಯುಗವಾಗು ಸಮಸ್ಯೆಗಳು ಇದ್ದಿದ್ದಿಲ್ಲ ಅಂತಾರ ಇದ್ವಾ ಇನ್ನು ದ್ವಾಪಾರವಾಗೂ ಸಮಸ್ಯೆಗಳಿತ್ತಿಲ್ಲ ಅಂತಾರೆ ಇದ್ವಾ ಕಲಿಯುಗವಾಗೂ ಸಮಸ್ಯೆಗಳಿತ್ತಿಲ್ಲ ಅಂತಾರೆ ಅದಾವ ಈಗೂ ಅದಾವ ಇನ್ನು ಮತ್ತೆ ಮುಂದೆ ಯಾವ್ದಾರ ಒಂದು ಯುಗ ಬಂದರೂ ಇರ್ತದೆ ನೋಡ್ರಿ ಸಮಸ್ಯೆಗಳು ಯಾವ ಕಾಲಕ್ಕೂ ಇಲ್ಲ ಅನ್ನಂಗಿಲ್ಲ ಅದಕ್ಕೆ ಅವ್ರು ಹೇಳ್ತಾರೆ ಹಗಲಿನ ಕಿಮ್ಮತ್ತು ಗೊತ್ತಾಗ್ಬೇಕಾದ್ರೆ ರಾತ್ರಿ ಅನ್ನೋ ವಿರಮಕಂತೆ ಹಗಲಿನ ಕಿಮ್ಮತ್ತು ಗೊತ್ತಾಗ್ಬೇಕಾದ್ರೆ ರಾತ್ರಿ ಅನ್ನೋದಿರ್ಬೇಕಂತ ಸಿಹಿಯ ಕಿಮ್ಮತ್ತು ಗೊತ್ತಾಗ್ಬೇಕಾದ್ರೆ ನಾಲ್ಕಿಗೆ ಒಂದಿಟ್ಟು ಕಹಿ ಬಡದಿರ್ಬೇಕಂತ ನೋಡ್ರಿ ನಾಲ್ಕಿಗೆ ಒಂದಿಟ್ಟು ಕಹಿ ಬಡದಿರ್ಬೇಕಂತ ನೋಡ್ರಿ ಜಲ ಎಷ್ಟು ಜಲದ ಕಿಮ್ಮತ್ತು ಗೊತ್ತಾಗಬೇಕಾದ್ರೆ ಒಂದಿಟ್ಟು ಮೈಗೆ ಥಂಡಿ ಬಡದು ಹೋಗಿರ್ಬೇಕಂತ ನೋಡ್ರಿ ಥಂಡಿ ಬಡದು ಹೋದಾಗ ಜಲದ ಕಿಮ್ಮತ್ತು ಗೊತ್ತಾಗತ್ತೆ ಅಂತ ಸುಖದ ಕಿಮ್ಮತ್ತು ಗೊತ್ತಾಗಬೇಕಂದ್ರೆ ಒಂದಿಷ್ಟು ಬಂದು ಹೋಗಿರ್ಬೇಕಂತ ಹುಟ್ಟಿನ ಕಿಮ್ಮತ್ತು ಗೊತ್ತಾಗಬೇಕಾದ್ರೆ ಸಾವು ಕೂಡ ಇರಬೇಕು ಅಂತ ತಿಳ್ಕೊಂಡು ದಾರ್ಶನಿಕ ಹೇಳ್ತಾನೆ ಒಂದರ ಹಿಂದೆ ಒಂದ್ ಇರಬೇಕಂತೀವಿ ಅಕಸ್ಮಾತ್ ಅಂತ ಅಂತಂದ್ರೆ ಬಹಳ ಅನಾಹುತ ಹಾಕಿತ್ತಂತೀವಿ ಪ್ರಪಂಚ ನೋಡ್ರಿ ಎಟ್ ಅನಾಹುತ ಹಾಕಿತ್ತಂದ್ರೆ ಬಹುಶಃ ನಮಗೆ ಪ್ರಶ್ನೆ ಬರ್ತದೆ ಈ ಭೂಮಿಯ ಮೇಲೆ ಯಾಕೆ ಚಿಂತೆಗಳಿದ್ದಾವೆ ಯಾಕೆ ರೋಗಗಳಿದ್ದಾವೆ ಯಾಕೆ ಬಡತನಗಳಿದ್ದಾವೆ ಯಾಕೆ ದುಃಖಗಳಿದ್ದಾವೆ ಅನೇಕ ಪ್ರಶ್ನೆಗಳು ನನ್ನೂ ಕಾಡ್ಯಾವ ಹಿಂದಿನವ್ರನು ಕಾಡ್ಯಾವ ಈಗ ನಮ್ಮನ್ನು ನಿಮ್ಮನ್ನು ಸದ್ಯ ಕಾಡ್ತಾವ ಸದ್ಯ ಯಾಕದಾವ ಉಪ ಇವೆಲ್ಲ ಸಮಸ್ಯೆಗಳು ಯಾಕದ ರೋಗಗಳು ಯಾಕದವ್ ಶರೀರ ಅನ್ನೋದು ಪ್ರಕೃತಿಯಿಂದ ಬಂತ ಬಂದು ಬಂದ್ಬಿಡ್ಬೇಕಾಗಿತ್ತು ಹುಟ್ಟುತ್ತಾ ಹುಟ್ಟಿತು ಹುಟ್ಟಿದ ಮೇಲೆ ಬೆಳವಣಿಗೆ ಹೊಂತ ಆನಂದವಾಗಿ ಬೆಳವಣಿಗೆ ಹೊಂದಿ ಯಾವ ನಳಕಿ ಏನು ಚಿಂತಿಲ್ಲ ಸುಮ್ಮನೆ ತನ್ನ ಕೆಲಸ ಮುಗಿಸ್ಕೋಬೇಕಾಗಿತ್ತು ಇದಕ್ಕೆ ಇಷ್ಟು ನೆಳಕಿ ಇದಕ್ಕೆ ಇಷ್ಟು ಬ್ಯಾನಿ ಇಷ್ಟು ತ್ರಾಸ ಇದಕ್ಕೆ ಇಷ್ಟು ತೊಂದರೆ ಎಲ್ಲಿ ಇದನ್ನು ಕೈ ಬಿಟ್ಟು ಹೋಗತಿವಿ ಅನ್ನುವಂಥ ಚಿಂತೆ ಮತ್ತು ಒಳಗೆ ಮತ್ತೊಳಗಾರೆ ಅದಕ್ಕೆ ಅವ್ರು ಕೇಳ್ತಾರೆ ಇದಕ್ಕೆ ಯಾಕೆ ಇಷ್ಟು ಮತ್ತು ಒಂದು ಕಡೆ ಮೋಹ ಅಯ್ಯೋ ಇಷ್ಟು ದಿವಸ ನಾವು ಕೂಡಿದ್ವಿ ಇಷ್ಟು ದಿವಸ ನಾವು ಕೂಡಿದ್ವಿ ಒಂದಿನ ಅಗಲ್ಬಕಲ್ಲ ಅದು ಒಂದು ದುಃಖ ಅಂತ ನೋಡ್ರಿ ಮತ್ತೆ ಕೂಡಿದ್ದುದು ಅನ್ನೋದು ಒಂದು ದುಃಖ ಅಂತ ಮತ್ತು ನಮ್ಮ ಅಂತ್ಯಕ್ಕೆ ಏನಾರ ಒಂದಿತ್ತಂದ್ರೆ ಅಯ್ಯೋ ಇದನ್ನ ಬಿಟ್ಟು ಹೋಗ್ಬೇಕಲ್ಲ ಇದನ್ನ ಬಿಟ್ಟು ಹೋಗ್ಬೇಕಲ್ಲ ಇದನ್ನ ಬಿಟ್ಟು ಹೋಗ್ಬೇಕಲ್ಲ ಅದಕ್ಕೆ ಇದು ಒಂದು ದುಃಖ ಅಂತ ಇದು ಒಂದು ದುಃಖ ಅಂತ ಅಂದ್ರ ಒಂದು ದುಃಖ ಅಂತ ಆಡಿದ್ರ ಮತ್ತೊಂದು ದುಃಖ ಅಂತ ಹಚ್ಕೊಂಡ್ರ ಮತ್ತೊಂದು ದುಃಖ ಅಂತ ನೋಡಿದ್ರ ಒಂದು ದುಃಖ ಅಂತ ನಕ್ಕರ ಒಂದು ದುಃಖ ಅಂತ ಅದಕ್ಕೆ ಒಬ್ಬ ಚಂದಿ ಅನ್ನೋ ವಚನಕಾರ ಹೇಳ್ತಾನೆ ಪರಮಾತ್ಮ ಏನ್ ಅನಾಹುತ ಮಾಡಿದೀಪಾ ಶೂನ್ಯದಾಗಿ ಶೂನ್ಯದಾಗ ಬಿಟ್ಟಿದ್ರೆ ಬಹಳ ಚಲೋ ಇತ್ತು ಅಂತ ಹೇಳ್ತಾನೆ ನೀ ಶೂನ್ಯದಾಗಿ ಎದ್ದು ಬಿಟ್ಟಿದ್ರೆ ನೀ ಸಾನ್ಯಾಗಿದ್ದು ಬಿಟ್ಟಿದ್ರೆ ಬಹಳ ಚಂದ ಇರ್ತಿತ್ತು ನೀ ಇಷ್ಟೆಲ್ಲಾ ಅನಾಹುತ ಮಾಡಿದಿ ನಮ್ಮನ್ನು ಈ ಕರ್ಮಕ್ಕೆ ತಂದಿಟ್ಟು ನಮ್ಮನ್ನ ಈ ಗೊತ್ತು ಗುರಿ ಇಲ್ಲದ ಪ್ರಪಂಚಕ್ಕೆ ನೂಕಿ ಬಿಟ್ಟಿ ಎಲ್ಲಿ ಹೋಗ್ಬೇಕು ಈಚೆ ಕಡೆ ಗೋರಾರಣ್ಯ ಐತಿ ಈಚೆ ಕಡೆ ಹಳ್ಳ ಐತಿ ಈಚೆ ಕಡೆ ಐತಿ ಈಚೆ ಕಡೆ ದೊಡ್ಡ ಸಮುದ್ರ ಐತಿ ಎಚ್ಚ ಕಡೆ ಹೋದ್ರೂ ಎಲ್ಲಿ ನೋಡಿದ್ರೂ ಕೂಡ ದಾರಿನ ಸಿಗೋಲ್ಲದು ಯಾಕೆ ಈ ಪ್ರಪಂಚವನ್ನು ನಿರ್ಮಾಣ ಮಾಡಿದೆ ಅಂತ ಕೇಳ್ತಾನೆ ಚಂದಿ ಇದಕ್ಕೆ ಇದನ್ನು ಮಾಡಿದಿ ಯಾಕೆ ಮಾಡಕ್ಕೆ ಹೋಗ್ಬೇಕಾಗಿತ್ತು ಸುಮ್ಮನೆ ಇಟ್ಕೊಂಡಿರ್ಬೇಕಾಗಿತ್ತಲ್ಲ ಕೊನೆಗೆ ಅವನ ಉತ್ತರ ಹೇಳ್ತಾನೆ ಆ ಚಂದಿ ಉತ್ತರ ಹೇಳ್ತಾನೆ ಇಲ್ಲ ಇದನ್ನ ಮಾಡಿದ ಬಹಳ ಯೋಗ್ಯ ಐತಿ ನೀ ಅದಿ ಅನ್ನೋದು ಒಬ್ರು ಗೊತ್ತರ ಆಗ್ಬೇಕಾಗಿತ್ತು ನಾ ಅದಿನ ಅನ್ನೋದ್ರ ಮತ್ತೆ ನೋ ಮತ್ ಹೇಳ್ತಾನಿ ಶರಣರ ಚಿಂತನ ಬಾಳ್ ಚಂದ ಅವನ್ ತಂದ್ರ ಇಲ್ಲ ನೀ ಮಾಡಿದ ಬಹಳ ಚಲೋ ಆತಂತ ಅಂತ ಹೇಳ್ತಾನಂತವ್ ಇದು ಹೆಂಗ ಅಂತ ಅಂದ್ರ ಹೆಸರಿಟ್ಟ ಮೇಲೆ ಹೊಡೆದ್ರಂತ ಹೊಡೆದ ಮೇಲೆ ಮತ್ತ ಸಂಬಾಳ ಸಾಕು ಮತ್ತ ಗುಗ್ರಿ ಕೊಟ್ರಂತ ಹೆಸರಿಟ್ಟ ಹೊಡೆದ್ರಂತವ್ ಅಲ್ಲೇ ಹೆಸರು ಹೆಸರಿಡಾಕ ರಂಭಿಸಿ ಬಂದವರು ಇವ್ರ ಅಂತ ಹೆಸರಿಡಬಾ ಅಂದ್ರಂತ ಒಂದ್ ಹಿಡಬಾಡ ಐದಿಡ ಅಂತ ಹೇಳಿದ್ರಂತ ಒಂದ್ ಇಡಬಾಡ ಇಡ ಅಂತ ಹೇಳಿದ್ರಂತ ಐದಿಟ್ಟ ಮೇಲೆ ಮತ್ತೆ ಅದರ ಒಂದಕ್ಕರೆ ನಾಲ್ಕು ಉಳಿದ ಸೋಳಂದ್ರಂತ ಅದು ಮತ್ತ ಸ್ವಾದ ಕಡಿಂದ ಇಡಿಸಿದ್ರಂತ ಆಮೇಲೆ ಕೊನೆಗೆ ಏನ್ ಮಾಡಿದ್ರಂತೆ ರಂಬಿಸಿ ಕರ್ಕೊಂಡು ಬಂದಕ್ಕಿನ ಕಿಮ್ಯಾ ಹೆಸರಿಡಾಕ ಹಚ್ಚಿ ಹಾಕಿನ ಎಲ್ಲಾರು ಕೂಡ ಹೊಡದ್ರಂತೆ ಹೊಡೆದ ಮೇಲೆ ಮತ್ತೆ ಏನ್ ಮಾಡಿದ್ರಂತೆ ಕಾಂಪ್ರೊಮೈಸ್ ಮಾಡ್ಕೊಳಾಕ ಇಲ್ಲ ಚಲೋ ಮಾಡಿ ಹೆಸರಿಟ್ಟಂತ ಮತ್ತೆ ತಿನ್ನಾಕ ಗುರಿ ಕೊಟ್ರಂತ ಅದಕ್ಕೆ ಹೇಳ್ತಾನವ ತಾಯಿ ಒಪ್ಪಳು ಹೆತ್ತಳು ಸುಸುವ ಸೋದರತ್ತೆಯು ಒಂದು ಇಟ್ಟಳು ಹೆಸರ ತಾಯಿ ಒಬ್ಬಳು ಹೆತ್ತಳು ಶಿಶುವ ಸೋದರತ್ತೆ ಬಂದು ಇಟ್ಟಳು ಹೆಸರ ಮುತ್ತೈಲಿಯರು ಕೂಡಿದರೂ ಬೆನ್ನ ಬಾರಿಸಿ ನೋಡ್ರಿ ಕಟದ್ರಂತವ್ರು ನೋಡ್ರಿ ಎಲ್ಲರೂ ಕೂಡಿ ತಿಂದರು ಗುಗ್ಗರಿ ಯಾಕಿದರ ಮರ್ಮ ಯಾಕಿದರ ನಿಲುವು ಇದರ ಅರ್ಥ ಏನು ಇದರ ಬೆಡಗೆ ಏನು ತಿಳಿಸಾ ನನಗೆ ತಿಳ್ಕೊಂಡು ಒಬ್ಬ ಆಧುನಿಕ ಕವಿ ಬಾಚ ಅಂದ ಹೇಳ್ತಾನೆ ಅದಕ್ಕೆ ಇಲ್ಲಿ ಸಿಂಬಲಿಗೆ ಚೆನ್ನರಾಮ ಏನಂತ ನಂದ್ರ ಇಲ್ಲ ನೀ ಮಾಡಿದ್ದು ಸುಲೈತೆ ಅಂತ ಹೇಳ್ತಾನೆ ಮೊದಲು ಮೊದಲು ಯಾಕೆ ಅಂದ ಆಮೇಲೆ ಬಂದ ಏನಂದ ನೀ ಮಾಡಿದ್ದು ಬಹಳ ಚಲೋ ಐತಿ ಸೃಷ್ಟಿಯಿಂದ ಕೊನೆಗೆ ಮತ್ತೇನಂತಾನ ಮತ್ತೆ ಕೊನೆಗೆ ಏನಂತಾನ ಮಾಡದ ಇದ್ರೆ ಬೇಸಿತ್ತು ಬಡವ ಮರ ಅಂತ ನೋಡ್ರಿ ಮಾಡದ ಇದ್ರೆ ಇದು ಒಂದು ನಮೂನಿ ಹೆಂಗಂದ್ರ ಈ ಬೆಳದಿಂಗಳ ಬಾಲ್ಯ ಕಾದಂಬರಿ ಓದತ ನೋಡ್ರಿ ಶರಣರು ಬಹಳ ಸೂಕ್ಷ್ಮವಾಗಿ ಹೋಗ್ತಾರ ಅವ್ರು ವೇದಾಂತನೂ ತಗೊಂತಾರ ಸಿದ್ಧಾಂತನೂ ತಗೊಂತಾರ ಪ್ರಪಂಚದ ಪ್ರತಿಯೊಂದು ವಿಜ್ಞಾನ ವಸ್ತು ಕಾಣಿಗೆ ಕಣ್ಣಿಗೆ ಕಾಣುವಂಥದ್ದು ಎಲ್ಲವನ್ನು ತಗೊಂಡು ಚಿಂತನ ಮಾಡಿ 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 ಇದು ಯಾಕೆ ಹಿಂಗಂತ ಪ್ರಶ್ನೆ ಹಾಕೋತಾರ ಕೊನೆಗೆ ಉತ್ತರಾನು ಅಷ್ಟು ಚಂದನ ಕೊಡ್ತಾರ ಅವ್ರು ಅದ್ರಾಗ ಹೇಳ್ತಾನೆ ನೋಡ್ರಿ ಆ ಬೆಳದಿಂಗಳ ಬಾಲಿಯಲ್ಲಿ ಎಂಡಮೂರಿ ಒಂದು ಮಾತು ಹೇಳ್ತಾನೆ ಮೊದಲು ಮನುಷ್ಯ ಏನಂತಾನಂತ ಈ ಪ್ರಪಂಚ ಒಟ್ಟ ಚಲೋ ಇಲ್ಲ ನಾ ಚಲೋ ಅದೀನಿ ಅಂತಾನಂತ ನೋಡ್ರಿ ನಾ ಭಾಳ ಚಲೋ ಅದೀನಿ ನನ್ನ ತಕ್ಕಂಗೆ ಜಗತ್ತಿಲ್ಲ ಏನ್ ಮಾಡ್ಬೇಕು ನಾನು ಪ್ರತಿಯೊಬ್ಬರ ಮನೆಗೂ ಸಮಸ್ಯೆ ಅದಾವ ನಾ ಚಲೋ ಅದೀನಿ ಗಂಡ ಚಲೋ ಇಲ್ಲಿ ಏನು ಮಾಡಬೇಕು ಮತ್ತಿಬ್ರು ಗಂಡ ಏತಿ ಮಾತಾಡ್ತಾರಂತ ನಾವಿಬ್ರು ಚಲೋ ಇದ್ದೀವಿ ನಮ್ಮಂಗ ಮಕ್ಕಳು ಚಲೋ ಇಲ್ಲಿ ಏನು ಮಾಡ್ಬೇಕು ನಾವು ಇದು ಹಿಂಗೆ ಬರ್ಕೊಂತ ಹೋಗೈತೆ ಇದು ಒಂದು ಒಂದು ಮುಗಿತ ಅನ್ನೋಂಗಿಲ್ಲ ಅವಂತನತ್ತ ನಾ ಭಾಳ ಚಲೋ ಅದೀನಿ ನನ್ನ ತಕ್ಕಂಗೆ ಊರಿಲ್ಲ ಏನು ಮಾಡಲಿ ನಾನು ನಾ ಭಾಳ ಚಲೋ ಅದೀನಿ ನನ್ನ ತಕ್ಕಂಗೆ ಊರೇ ಇಲ್ಲ ನನ್ನ ತಕ್ಕಂಗೆ ಪ್ರಪಂಚನೇ ಇಲ್ಲ ಪ್ರಪಂಚ ಭಾಳ ಸುಮಾರು ಐತಿ ಭಾಳ ಕೆಟ್ಟೈತೆ ಅಂತನಂತ ಕೊನೆಗೆ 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 ಮತ್ತೆ ಸ್ವಲ್ಪ ದಿನ ಆದಮೇಲೆ ಏನಂತಾನಂತ ಇಲ್ಲ ಪ್ರಪಂಚ ಚಲೋ ಐತಿ ನಾನು ಅಂತಾನಂತ ಜಗತ್ತು ಚಲೋನೈತದ ಜಗತ್ತು ಬಹಳ ಚಲೋ ಐತಿ ನಾ ಕೆಟ್ಟಿನಿ ಅಂತನಂತೆ ಕೊನೆಗೇನಂತನಂತೆ ಕೊನೆಗೆ ಬಂದು ಜಗತ್ತು ಚಲೋ ಐತಿ ನಾನು ಚಲೋದೇನೆ ಅಂತನಂತ ನೋಡಿ ಇದು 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 ಒಬ್ಬ ಮನುಷ್ಯನಲ್ಲಿ ಬದಲಾವಣೆ ಬದಲಾವಣೆ ಬರ್ತದೆ ಅದಕ್ಕೆ ಸಿಮ್ಮಲಿಗೆಯ ಚೆನ್ನರಾಮರ ಭಕ್ತನಾದಂಥ ಚಂದೀಮರಸ್ ಹೇಳ್ತಾನೆ ನೀನಾಗೆಂದಡೆ ಸಕಲ ಪ್ರಪಂಚವಾಯಿತು ನೀ ಬೇಡಂದಡೆ ನಿಲ್ಲುವುದು ಆದರೆ ಈ ಲೋಕದಲ್ಲಿ ಹುಟ್ಟಿ ಬಂದ ಬಳಿಕ ಸುಖ ಕೊಟ್ಟಿದ್ದೆ ದುಃಖ ಏಕೆಟ್ಟಿ ಅಂತ ಕೇಳ್ತಾನೆ ರೂಪವನ್ನು ಕೊಟ್ಟಿದ್ದಿ ಕುರುಪ ಯಾಕಿಟ್ಟಿ ಸ್ವರೂಪದ ಓದ್ಬಿಡ್ಬೇಕಾಗಿತ್ತು ಕುರುಪ ಯಾಕಿಟ್ಟಿ ಚಂದ ಚಂದ ಓಯ್ಬೇಕಾಗಿತ್ತು ಅದನ್ನ ಹಲ್ಲು ಕೆಡಿವಿ ಗಲ್ಲದ ಚೆಕ್ ಬೆಳೆಸುವಂಗ ಮಾಡಿ ಸ್ವಂಟು ಬಾಗುವಂಗ ಮಾಡಿ ಊರು ಹಂಗ ಮಾಡಿ ಮತ್ತೊಬ್ಬರು ಹೊರ ಆಗು ಯಾಕೆ ಓದಿ ಕಳಿಸಿದ್ದಿ ಸುಮ್ಮನ ರೂಪವನ್ನು ಕೊಟ್ಟಿದ್ದಿ ಸ್ವರೂಪದಾಗ ಕಣ್ಣಾಗ ಕಣ್ಣಿಟ್ಟು ನೋಡಿದ್ದಿ ಸುಮ್ಮನ ಓದ್ಬಿಟ್ಟಿದ್ರೆ ಚಲೋ ಇತ್ತು ಕುರೂಪ ಯಾಕೆ ಮಾಡಿವಿ ನಾಲಿಗೆ ಒಳಗೆ ರುಚಿ ಇಟ್ಟಿದ್ದಿ ಆ ರುಚಿನ ಆನಂದವಾಗಿ ರುಚಿಸಿ ಬಿಟ್ಟಿದ್ರೆ ಮುಗಿದೋಕ್ಕಿತ್ತು ಮತ್ತೆ ಯಾಕೆ ಅದಕ್ಕೆ ದುಃಖ ಇಟ್ಟಿ ಕೇಳುವಂತ ಶಬ್ದ ಕಿವಿ ಒಳಗೆ ಕೊಟ್ಟಿದ್ದಿ ಕೇಳ್ಕೊಂತ ಹೋಗಿಬಿಟ್ಟಿದ್ರೆ ಖುಷಿ ಇತ್ತು ಮತ್ತೆ ಯಾಕೆ ಅದಕ್ಕೆ ಕುಹಕತೆಯನ್ನು ಕೊಟ್ಟಿ ಚರ್ಮದೊಳಗೆ ಸ್ಪರ್ಶವನ್ನ ಇಟ್ಟಿದ್ದಿ ಬಹಳ ಚೆಂದ ಇಟ್ಟಿದ್ದಿ ಮತ್ತೆ ಕೆಡಿಸಿಟ್ಟಿ ಇದನ್ನ ಯಾಕೆ ಮಾಡಿದೆ ನೀನು ಅಂತ ತಿಳ್ಕೊಂಡು ಆತ ಪ್ರಶ್ನೆಯನ್ನು ಕೇಳ್ಕೊಂತ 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 ಕೊನೆಗೆ ಅದಕ್ಕೆ ಉತ್ತರ ಏನು ಕೊಡ್ತಾ ನಂದ್ರವ ಎಷ್ಟು ಚಲೋ ಮಾತು ಮಾತೇಳ್ತಾನಂದ್ರವಾ ನೀ ಮಾಡಿದ್ರಲ್ಲಿ ದೋಷಿಲ್ಲ ನೀ ಮಾಡಿದ್ರಲ್ಲಿ ದೋಷಿಲ್ಲ ನೀನು ಲಿಂಗ ಮುಖವಾಗಿ ಬಾ ಅಂತ ಹೇಳಿ ಕಳಿಸಿದಿ ನಾನು ಲಿಂಗ ಮುಖವನ್ನು ಮರೆತು ನಾ ಅಂಗಮುಖದಲ್ಲಿ ಭೋಗಿಸಿದೆ ಅದಕ್ಕೆ ನನಗೆ ಈ ಪ್ರಪಂಚ ತೊಣರ್ಕೊಂತೇ ಅಂತ ಹೇಳ್ತಾನ ಎಂತ ಅದ್ಭುತವಾದ ಮಾತು ನೋಡ್ತೀನಿ ನೀನು ಲಿಂಗ ಮುಖವಾಗಿ ಬಾ ಅಂತ ಹೇಳಿ ಕಳಿಸಿದ್ದಿ ಕಣ್ಣಿಗೆ ನೋಡು ರೂಪವನ್ನ ಅಲ್ಲಿ ಲಿಂಗವೇ ಇದೆ ಅಂತ ಹೇಳಿದ್ದಿ ಕಿವಿಯಿಂದ ಕೇಳುವ ಶಬ್ದವನ್ನ ಅಲ್ಲಿ ಪ್ರತಿಯೊಂದನು ಓಂಕಾರನಾದನೈತೆ ಅಂತ ಹೇಳಿದ್ದಿ ಮುಟ್ಟು ಸ್ಪರ್ಶವನ್ನ ಎಲ್ಲವೂ ಈ ಪ್ರಪಂಚದಲ್ಲಿ ಐತೆ ಅಂತ ಹೇಳಿದ್ದಿ ತುಮ ವಾಸನೆಯನ್ನ ಅಲ್ಲಿ ಎಲ್ಲವೂ ಗ್ರಹಣವಾದದ್ದು ಐತೆ ಅಂತ ಹೇಳಿದ್ದಿ ರುಚಿಸು ನೀನು ಅಲ್ಲಿ ಎಲ್ಲವೂ ಗುರುಲಿಂಗ ಜಂಗಮರ ಪ್ರಸಾದ ಐತೆ ಅಂತ ಹೇಳಿದ್ದೆ ನಾ ಹಂಗೆ ಮಾಡಲಿಲ್ಲ ನಾನು ಇವುಗಳು ಹೇಳಿದಂಗೆ ಕೇಳಿ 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 ಬಯಸಿ ಬಯಸಿ ಹಾದೆ ಅದಕ್ಕೆ ನನಗೆ ಈ ಪ್ರಪಂಚ ತೊಡರ್ಕೊಂತು ಅದಕ್ಕೆ ನನಗೆ ಭವ ಬಂತು ಅದಕ್ಕೆ ನನಗೆ ಬಂಧನ ಬಂತು ಅದಕ್ಕೆ ಸಿಮ್ಮಲ್ಗೆ ಚೆನ್ನರಾಮ ಇದನ್ನು ನೀ ಮಾಡಿಲ್ಲ ಚಂದ ಚಂದ್ರತಾನ ಇದನ್ನು ನೀ ಮಾಡಿಲ್ಲ ಇದನ್ನು ನಾ ಮಾಡಿಕೊಂಡೆ ಅಂತ ಹೇಳ್ತಾನೆ ನೋಡ್ರಿ ಕೊನೆ ಇದನ್ನು ನಾ ಮಾಡಿಕೊಂಡೆ ಅದಕ್ಕೆ ನಾ ಮಾಡ್ಕೊಂಡೀನಿ ನಾ ಬಿದ್ದೀನಿ ನನ್ನನ್ನು ಇದರಿಂದ ಪಾರ ಮಾಡಿಕೊಂಡು ಹೋಗಕ್ಕೆ ನೀನೇ ಬರಬೇಕು ಹೊರತು ಇನ್ನಾರನ್ನು ನಾನು ಕಾಣೆ ಅದ್ಭುತವಾದ ಮಾತು ಇನ್ನಾರನ್ನು ನಾನು ಕಾಣೆ ನೋಡಿರಿ ವಚನಕಾರರು ಮೊದಲು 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 ಏನು ಹೇಳ್ತಾರೆ ಅದಕ್ಕೆ ಈ ಪ್ರಪಂಚದಲ್ಲಿ ಸಮಸ್ಯೆಗಳು ದುಃಖಗಳು ಚಿಂತೆಗಳು ರೋಗಗಳು ಬಡತನ ಹಸಿವು ಇವೆಲ್ಲ ಅಂದ್ರೆ ಯಾವಾಗಲೂ ಅದಾವಂತ ಪರ್ಸೆಂಟೇಜ್ ಹೆಚ್ಚು ಕಡಿಮೆ ಇರ್ತದ್ರೆ ಯಾವಾಗಲೂ ಅದಾವ ಭಾಳ ಅಂದ್ರೆ ಹಿಂದಿನ ಕಾಲದೊಳಗೆ ಸಮಸ್ಯೆಗಳು ಭಾಳ ಇದ್ದಿಲ್ಲ ಅಂತ ಅನ್ಬೋದು ಹಿಂದಿನ ಕಾಲದಲ್ಲಿ ಮೊಬೈಲ್ಗಳು ಇದ್ದಿದ್ದಿಲ್ಲ ಹೌದಾ ಮೊಬೈಲ್ಗಳು ಇದ್ದಿದ್ದಿಲ್ಲ ಅಂತ ತಿಳ್ಕೊಂಡು ಆಗಿನ ಕಾಲ ಎಷ್ಟು ಸುಖವಾಗಿತ್ತಂದ್ರೆ ಮೊಬೈಲ್ ಇಲ್ಲದವ್ರ ಕಾಲ ಕೇಳಿರಿ ನೀವು ಎಷ್ಟು ಚಂದ ಇತ್ತ ಬದುಕಂತಂದ್ರ ಈ ಮೊಬೈಲ್ ಬಂತಲ್ಲ ಇದ್ರ ಕೂಡ ಸಾವಿರ ಸಮಸ್ಯೆನ ತಗೊಂಡು ಬಂತದ್ದು ನೀವು ಅನ್ಬೋದು ನೋಡ ಅಲ್ಲಿ ಮಠ ಹೋಗಿ ಬೆಟ್ಟಿಯಾಗಿ ಹೇಳಿ ಮಾಡಿ ಬರೋ ಕೆಲಸ ಪೋನ್ಯಾಕು ಅಂತ ಹೇಳಿಬಿಟ್ಟೆ ಅಂತೇಳಿ ಇಲ್ಲೇ ಪೋನ್ಯಾಕು ಕೆಲಸನ ಮುಗಿಸಿಬಿಟ್ಟೆ ಹೇಳ್ತೀರಿ ನೀನು ಅಲ್ಲಿ ಹೋಗಿ ಶ್ರಮ ಪಟ್ಟು ಹೇಳಿ ಬರಬೇಕಾದ ಕೆಲಸ ಇಲ್ಲಿ ಪೂರ್ಣಿಯಾಗ ಕುಂತು ಮುಗಿಸಿಬಿಟ್ಟೆ ಅಂತ ಹೇಳ್ತೀರಿ ಆದ್ರೆ ಅಲ್ಲಿ ಸಮಯ ಏನೋ ಉಳಿತು ಕರೆ ಆದ್ರೆ ಮೊಬೈಲ್ ಮಾಡಿದ ಅನಾಹುತಗಳನ್ನ ಒಂದೊಂದು ಒಂದೊಂದು ಪ್ರಶ್ನೆ ಮಾಡಕ್ಕೆ ನಿನ್ನ ನೀ ಕಳ್ಕೊಂಡದ್ದು ಬಾಳ ನಿನ್ನ ನೀ ಕಳ್ಕೊಂಡದ್ದು ಭಾಳ